ಗೊತ್ತು ನಂಗೆ, ನಾವು ಇದೇ ಹಾದಿಯಲ್ಲಿ ಬಂದವರಲ್ವಾ, ಅದಕ್ಕೆ. ಓಕೆ, ದೇವ್ರ ನಾಮಕ್ಕೆ ಸ್ತೋತ್ರವಾಗ್ಲಿ. ಅದ್ಭುತವಾಗಿ ಸಾಕ್ಷಿಗಳನ್ನ ಹಂಚ್ಕೊಂಡಿದ್ದೀರಾ. ದೇವರು ನಿಮ್ಮನ್ನ ಮತ್ತೆ ನಿಮ್ಮ ಕುಟುಂಬಗಳನ್ನ ಅತ್ಯಧಿಕವಾಗಿ ಆಶೀರ್ವದಿಸ್ಲಿ. ಇವತ್ತು ಮೊದಲನೇದಾಗಿ ಹಳೆ ಹಾಡನ್ನ ತುಂಬಾ ಚೆಂದಾಗಿ ನೀವು ಆರಾಧನೆ ಮೂಲಕ ಹಾಡಿದ್ರಿ. ನನ್ನ ಯೇಸು ರಾಜನು ಬರುವ ಅಸಂಖ್ಯ ದೂತರೊಡನೆ ಅಂತ ತುಂಬಾ ಅದ್ಭುತವಾಗಿತ್ತು. ದೇವರು ನಿಮ್ಮನ್ನ ಆಶೀರ್ವದಿಸ್ಲಿ. ಓಕೆ, ಎಲ್ಲದಕ್ಕೆ ಈಗ ದೇವರು, ಈಗ ನೀವೆಲ್ಲ ಸಾಕ್ಷಿ ಹೇಳಿದ್ರಲ್ವಾ, ಎಲ್ಲದಕ್ಕೆ ಉತ್ತರಕ್ಕೆ ಮೂಲ ಕಾರಣ ದೇವರಲ್ವಾ? ಆ ಉತ್ತರಕ್ಕೆ ನಾವೇನ್ ಮಾಡ್ಬೇಕು? ಉತ್ತರ ಸಿಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಎಲ್ಲದಕ್ಕೂ ದೇವ್ರು ಕೊಡ್ತಾನೆ, ಉತ್ತರ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ವಿಷಯಕ್ಕೆ ಉತ್ತರ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಪ್ರಾರ್ಥನೆ ಮಾಡ್ಬೇಕು, ನಂಬಿಕೆ ಇರ್ಬೇಕು.
ವೇಟ್ ಮಾಡ್ಬೇಕು.
ಓಕೆ, ಪ್ರಾರ್ಥನೆ ಮಾಡಬೇಕು, ನಂಬಿಕೆ ಇರಬೇಕು. ಸಗ್ಗೈ ಸಿಸ್ಟರ್ ಏನು ಹೇಳಿದ್ರು ನಂಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗಿಲ್ಲ. ಓಕೆ, ಅದು ಸೇರಿ ಮೂರ
ಮತ್ತೆ ಯಾರಾದ್ರೂ ವೈರುಗಳಿದ್ರೆ ನಾವು ಪ್ರೀತಿನ ಮಾಡ್ಬೇಕು, ಏನಾದ್ರು ಸಹಾಯ ಮಾಡ್ಬೇಕು ಅವ್ರಿಗಾಗಿ. ನಾವು ದಿನ ಎಡಬಿಡದೆ ಪ್ರಾರ್ಥನೆ ಮಾಡ್ಬೇಕು. ಅವರು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ಲಿ ನಾವು ಎಡಬಿಡದೆ ಪ್ರಾರ್ಥನೆ ಮಾಡಿದಾಗ ದೇವ್ರ ಫಲ ಕೊಟ್ಟಂಗ ನಾವು.
ಓಕೆ, ಅವರನ್ನು ಎಡೆ ಬಿಡದಾಗ ಮಾಡಿದಾಗ ದೇವ್ರ ಫಲ ಕೊಡ್ತಾನೆ. ಓಕೆ, ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮಕ್ಕಳಿದ್ದಾರೆ ಅಂತ ತಿಳ್ಕೊಳ್ಳಿ, ಚಿಕ್ಕೋರು ಅಂತ ತಿಳ್ಕೊಳ್ರಿ, ಒಂದು 4ರಿಂದ 5 ವರ್ಷ, 6 ವರ್ಷ, 7 ವರ್ಷ ಅಂತ ತಿಳ್ಕೊಳ್ರಿ. ಅವರಿಗೆ ಈಗ ಏನಾದರೂ ಬೇಕು ಅಂದರೆ ಅವ್ರು ಏನು ಮಾಡ್ತಾರೆ? ಏನು ಮಾಡ್ತಾರೆ ಅವರು? ಕೇಳ್ತಾರಲ್ವಾ? ಕೇಳಿಲ್ಲ ಅಂದರೆ ಅಳ್ತಾರಲ್ವಾ? ಅತ್ತಾಗ ತಂದೆ ಗೊತ್ತಾಗತ್ತೆ ಇವ್ರಿಗೇನೋ ಬೇಕು ಅಂತ ಅಲ್ವಾ? ಈ ನನ್ನ ಮಗನಿಗೆ ಮಗಳಿಗೆ ಏನೋ ಬೇಕಂತ ನಂಗೆ ಗೊತ್ತಾಗತ್ತೆ. ಓಕೆ, ವೇಟ್ ಮಾಡಬೇಕು. ಓಕೆ, ನೋಡಿ, ಪ್ರಾರ್ಥನೆ ನೀವು ಮಾಡಿಲ್ಲ ಅಂದ್ರೆ ಒಂದು ವಿಷಯಕ್ಕಾಗಿ ದೇವರಿಗೆ ಗೊತ್ತಾಗಬೇಕು. ದೇವರು ಸರ್ವಶಕ್ತನ, ಎಲ್ಲ ಗೊತ್ತಿರುತ್ತೆ. ಈಗ ಮಗ ನಮಗೆ ಗೊತ್ತು ಆ ಮಗಳಿಗೆ ಏನ್ ಕೊಟ್ರೆ ಏನ್ ಕೊಡಬಾರ್ದು ಅಂತ. ಆದ್ರೂ ಅವ್ರು ಕೇಳಿದಾಗ, ಅಂಗಡಿ ಹೋದಾಗ ಅಥವಾ ಯಾವ್ದೋ ಹೋದಾಗ ಪಪ್ಪ ಚಾಕ್ಲೇಟ್ ಬೇಕು ಅಂತಾರೆ, ಅವಾಗ ಚಾಕ್ಲೇಟ್ ಕೊಡಿಸ್ತೀವಿ. ಅಥವಾ ಬಟ್ಟೆ ಬೇಕು ಅಂತಾರೆ, ಬಟ್ಟೆ ಕೊಡಿಸ್ತೀವಿ. ಅಥವಾ ಏನೋ ಇನ್ನೊಂಥರ ಬೇಕಾದ್ದನ್ನ, ಬೇಡದಿದ್ದನ್ನೆಲ್ಲ ಕೊಡಲ್ಲ. ಅದೇ ರೀತಿ ನಾವು ನಮ್ಮ ವಿಷಯಗಳ ಬಗ್ಗೆ ನಮ್ಮ ದೇವರಿಗೆ ಮೊರೆ ಇಟ್ಟಾಗ ದೇವರು ಕೇಳಿ ಸದುತ್ತರವನ್ನ ದಯಪಾಲಿಸ್ತಾನೆ. ನೀವು ಕೇಳದೆ ಅದಕ್ಕೆ ಉತ್ತರ ಬರಲ್ಲ.
ಇನ್ನೊಂದ್ಸತಿ ಹೇಳ್ತೀನಿ, ನೀವು ಕೇಳದೆ ಅದಕ್ಕೆ ಉತ್ತರ ಬರಲ್ಲ. ಈಗ ನೀವು ಎಷ್ಟೋ ಜನ ಸಾಕ್ಷಿ ಹೇಳಿದ್ರಲ್ವಾ, ಗಾಯತ್ರಿ ಸಿಸ್ಟರ್ ಹೇಳಿದ್ರು, ಶೇಖ್ ಅವರು ಹೇಳಿದ್ರು, ನೀವೆಲ್ಲರೂ ಸುಮಾರು ಇವರು ಯಾರು ರೆಬೆಕಾ ಸಿಸ್ಟರ್ ಹೇಳಿದ್ರು. ಆ ರಾತ್ರಿ ಹೊತ್ತಲ್ಲಿ ಯಾರು ಕೈ ಸಿಗದಾಗ ಅವರ ಆಯುಧ ಆಗಿದ್ದೇನು? ಪ್ರಾರ್ಥನೆ. ಒಂದು ಆಯುಧ ಮಾಡ್ಕೊಂಡ್ರು ಪ್ರಾರ್ಥನೆ ಅಲ್ವಾ? ಹಠ ಮಾಡಬೇಕು, ಓಕೆ, ಹಠ ಮಾಡಬೇಕು, ಓಕೆ. ನೋಡಿ, ಓಕೆ, ಹಠ ಮಾಡಬೇಕು ಅಂತ ಬೇರೆ ಏನೋ ವಚನ ಬಂತು, ಬೇಡ ಬಿಡಿ, ಈಗ ಹೇಳಲ್ಲ ಅದು. ನೀವು ಯಾವಾಗಲೂ ನಿಮಗೆ ಗೊತ್ತಿರಲಿ, ನನಗೆ ನಿಮ್ಮ ಪೊಸಿಷನಲ್ಲಿ ಈಗ ಏನೋ ಒಂದು ಅರ್ಜೆಂಟಾಗಿ ಏನೋ ರಾತ್ರಿಯಲ್ಲಾಯಿತು ಅಥವಾ ಎಲ್ಲೋ ನೀವು ಸಮಯದ ರೋಡಲ್ಲಿದ್ದೀರಾ, ನಿಮಗೆ ಯಾವುದೋ ಒಂದಿಲ್ಲ ಅಂದರೆ ಒಂದು ಕಾರ್ಯ ಮಾಡಿ, ಪ್ರಾರ್ಥನೆ. ಪ್ರಾರ್ಥನೆ ನೀವು ದೇವರಿಗೆ ಸಲ್ಲಿಸುವುದಾದರೆ ದೇವರು ತಕ್ಕ ಸಮಯದಲ್ಲಿ ಸಹಾಯವನ್ನ ಒದಗಿಸುತ್ತಾನೆ. ಈಗ ಪ್ರೇಯರ್ ಮಾಡಲಿಲ್ಲ ಅಂದ್ರೆ ದೇವರು ಹಾಗಾದ್ರೆ ನಿನ್ ಮೇಲೆ ನಿಂಗೆ ಜಾಸ್ತಿಯಾಗಿ ನಂಬಿಕೆ ಇದೆ, ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ತಿಳ್ಕೊಂತಾನೆ. ಹಾಗಾದ್ರೆ ನೀವು ಮೊದಲನೇದಾಗಿ ಮಾಡಬೇಕಾಗಿದ್ದು ಪಾಸ್ಟ್ರಿಗೆ ಕಾಂಟ್ಯಾಕ್ಟ್ ಮಾಡೋದಲ್ಲ, ಅಥವಾ ಬೇರೆ ಯಾರಿಗೂ ಕಾಂಟ್ಯಾಕ್ಟ್ ಮಾಡೋದಲ್ಲ. ಫಸ್ಟ್ ನೀವು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ದೇವರು ಅದನ್ನು ಎದುರು ನೋಡ್ತಾ ಇರ್ತಾನೆ. ನನ್ನ ಮಕ್ಕಳು ನನಗೆ ಕೇಳಿ ಅಂತ ನೋಡ್ತಾ ಇರ್ತಾನೆ. ಅವಾಗಲೇ ತಾನೇ ದೇವರು ಅದ್ಭುತ ಮಾಡಕ್ ಸಾಧ್ಯ ಅಲ್ವಾ? ದೇವರು ಅವಾಗಲೇ ಅದ್ಭುತ ಮಾಡಕ್ ಸಾಧ್ಯ. ಹಾಗಾದ್ರೆ ಮೊದಲನೇದಾಗಿ ನಿಮ್ಗೆ ನೆನಪಿರ್ಲಿ, ಇವತ್ತಂತ ಅಲ್ಲ, ಯಾವುದೇ ಸನ್ನಿವೇಶ ಆಗಲಿ, ಅದು ಯಾವುದೇ ಜಾಗ ಆಗಲಿ, ಆ ಜಾಗದಲ್ಲಿ ಮೊದಲು ನಿಮ್ಮ ತೊಂದರೆಗಳು ಏನೇ ಇದ್ರೂ ಪ್ರಾರ್ಥನೆ ಮೂಲಕ ದೇವರಿಗೆ ಸಲ್ಲಿಸಿರಿ. ಆತನು ತಕ್ಕ ಸಮಯದಲ್ಲಿ ಅದಕ್ಕೆ ಉತ್ತರ ಕೊಡ್ತಾನೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ನೀವೆಲ್ಲ ಸುಮಾರು ಜನ ಹೊಸಬ್ರಿದ್ದೀರಾ, ನಿಮಗೆ ಗೊತ್ತಿರಲಿ ಪ್ರಾರ್ಥನೆಯ ಬಲ ಏನು ಅಂತ. ಯಾಕಂದ್ರೆ ಪವಿತ್ರ ಅವರಾಗಲೇ ಹೇಳಿದ್ರಲ್ಲ, 7:7ನೇ ಅಧ್ಯಾಯ 7ನೇ ವಚನ 10ನೇ 7:7 ಓದಿ, ಮತ್ತಾಯ 7:7, ಮ್ಯಾಥ್ಯೂ 7:7, ಅಥವಾ ಲೂಕ 11:11ರಿಂದ ಈ ಸೈಡ್ ಓದಿ, ಅದು ಆಗತ್ತೆ ಬೇಕಾದ್ರೆ.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು, ಹುಡುಕಿರಿ, ನಿಮಗೆ ಸಿಕ್ಕುವುದು, ತಟ್ಟಿರಿ, ನಿಮಗೆ ತೆರೆಯುವುದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು,
ಹ್ಮ್ ಮುಂದೆ ಮುಂದೆ. ಹ್ಮ್
ತಟ್ಟುವವನಿಗೆ ತೆರೆಯುವುದು.
ಹ್ಮ್
ನಿಮ್ಮಲ್ಲಿ ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೆ?
ಹ್ಮ್
ಮೀನು ಕೇಳಿದರೆ ಹಾವನ್ನು ಕೊಡುವನೆ?
ಹ್ಮ್
ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ?
ಹ್ಮ್ ಓಕೆ, ದೇವರು ವರಗಳ ಬಗ್ಗೆ ಹೇಳ್ತಾ ಇದ್ದಾರೆ ನೋಡಿ. ದೇವರು ಹೇಳ್ತಾ ಇದ್ದಾರೆ, ನಾವೇ ಒಳ್ಳೆ ಫಲ ಕೊಡಬೇಕಾದ್ರೆ ನಮ್ಮ ಮಕ್ಕಳಿಗೆ ನಮ್ಮನ್ನ ಸೃಷ್ಟಿ ಮಾಡಿದಂಥ ತಂದೆ ಇನ್ನೆಷ್ಟು ಹೆಚ್ಚಾಗಿ ಒಳ್ಳೆಯ ಉತ್ತರಗಳನ್ನು ಕೊಡ್ಬೋದು. ಕಷ್ಟದ ಸಮಯದಲ್ಲಿ ಮೊರೆ ಇಡುವಾಗ ದೇವರು ಖಂಡಿತವಾಗಿಯೂ ನಿಮ್ಮ ಜೀವಿತವನ್ನ ನೋಡಿ ಅದಕ್ಕೆ ಉತ್ತರವನ್ನ ಕೊಡ್ತಾನೆ. ಅದು ನಮಗೆ ಮೊದಲನೇದಾಗಿ ನೆನಪಿರಬೇಕು. ಖಂಡಿತವಾಗಿ ಕೊಡ್ತಾನೆ. ಇದೀಗ ನಂಬಿಕೆಯಲ್ಲಿ ಬರ್ತಿದ್ದೀರಾ ಅಥವಾ ನಂಬಿಕೆಯಲ್ಲಿ ಇದ್ದೀರಾ, ಅಥವಾ ನಂಬಿಕೆಯಲ್ಲಿ ಇನ್ನೂ ಹೆಚ್ಚಾಗಿದ್ದೀರಾ ಅಂದ್ರೂ ಮೊದಲನೇ ಕೆಲಸ, ಯಾವುದೇ ಪ್ರೇಯರ್ ರಿಕ್ವೆಸ್ಟನ್ನು ಬೇರೆಯವರಿಗೆ ಹೇಳೋಕ್ಕಿಂತ ಮುಂಚೆ ನೀವು ಅದನ್ನು ದೇವರ ಸನ್ನಿಧಾನಕ್ಕೆ ಒಯ್ಯಿರಿ. ಬೇರೆಯವ್ರಿಗೆ ಹೇಳಬಾರ್ದು ಅಂತ ಹೇಳ್ತಾ ಇಲ್ಲ ನಾನು, ಬೇರೆಯವರಿಗೂ ಪ್ರೇಯರ್ ಮಾಡಕ್ಕೆ ಹೇಳಿ, ಆದರೆ ಮೊದಲು ನೀವು ದೇವರಿಗೆ ಅದನ್ನ ತಿಳಿಸಿ, ಆಯ್ತಾ? ಯಾಕಂದ್ರೆ ದೇವರು ಎಲ್ಲರ ಮಾತನ್ನ ಕೇಳ್ತಾನೆ, ಎಲ್ಲರ ಮಾತುಗಳನ್ನ ಆಲಿಸ್ಕೊಳ್ತಾನೆ. ನಾ ಯಾವಾಗಲೂ 139:4 ಹೇಳ್ತೀನಿ, ಆತನು ಅರಿಯದೇ ಇರುವುದಂಥದ್ದು ಒಂದೂ ಇಲ್ಲ ಅಂತ ಕೀರ್ತನಗಾರ ಹೇಳ್ತಾನೆ. ಆತನು ಎಲ್ಲವನ್ನ ಕೇಳಿಸ್ಕೊಳ್ತಾನೆ. ಹಾಗಾಗಿ ನಂಗೆ ಇವತ್ತು ಸಾಕ್ಷಿ ಕೇಳಿ ತುಂಬಾ ಸಂತೋಷವಾಯಿತು. ಗಾಯತ್ರಿ ಸಿಸ್ಟರ್ ತಾಯಿ ಆಗಲಿ, ಮತ್ತೆ ಶೇಖ್ ಅವರಾಗ್ಲಿ, ಮತ್ತೆ ರೆಬೆಕಾ ಸಿಸ್ಟರ್ ಆಗಲಿ. ಅಂದ್ರೆ ಆ ಮನಭಾರದಿಂದ ಆ ಒಂದು ಕ್ಷಣ ಏನೂ ಆಗಲ್ವೋ, ಎಲ್ಲ ಕೈ ಬಿಟ್ರೋ ಅನ್ನೋ ಹೊತ್ತಿಗೆ ಒಂದೇ ಒಂದು ಪ್ರಾರ್ಥನೆ, ಆ ಪ್ರಾರ್ಥನೆಗೆ ತಕ್ಕ ಹಾಗೆ ಆ ಸಮಯಕ್ಕೆ ಬರುವ ಉತ್ತರ ಅಲ್ವಾ? ಅದಕ್ಕೆ ಹೇಳೋದು, ನಮ್ಮ ದೇವರು ಅತಿ ಶ್ರೇಷ್ಠನಾದ ದೇವರು, ಭೂಮಿ ಆಕಾಶವನ್ನ ಉಂಟು ಮಾಡಿದ ದೇವರು, ಸರ್ವವನ್ನ ಬಲ್ಲಾತನಾದ ದೇವರು ಅಂತ. ಓಕೆ, ಸದುತ್ತರವನ್ನ ಪಡೆದುಕೊಂಡ, ಪ್ರಾರ್ಥನೆಯಲ್ಲಿ ಪಡೆದುಕೊಂಡಂತಹ ಜನರನ್ನ ಯಾರ್ಯಾರಿದ್ದಾರೆ ಈಗ ಹೇಳಿ ಬೇಗ. ಕೆಲವರನ್ನ ನೀವು ಹೇಳ್ತೀರಾ ಪಟ ಪಟ ಅಂತ, ಬೇಗ ಹೇಳಿ.
ಅಬ್ರಹಾಮ, ಹನ್ನಳು.
ಹನ್ನಳು,
ಹನ್ನಳು ಕರೆಕ್ಟು. ಆಮೇಲೆ
ಅಬ್ರಹಾಮ,
ಅಬ್ರಹಾಮ, ಆಮೇಲೆ
ಲಾಜರ,
ಲಾಜರ, ಓಕೆ. ಹೋಗು. ಮತ್ತೆ ಅಬ್ರಹಾಮ, ಲಾಜರ, ಹನ್ನಳು, ಮತ್ತೆ ರೆಬೆಕಾ ಸಿಸ್ಟರ್ ಮ್ಯೂಟ್ ಮಾಡಿ.
ರಕ್ತ ರೋಗಿ, ರಕ್ತ ಕುಸುಮ ರೋಗಿ,
ಯೋಸೇಫ.
ರಕ್ತ ಕುಸುಮ ರೋಗಿ ಯೋಸೇಫ, ಆಮೇಲೆ
ಪೇತ್ರನ ಅತ್ತೆ ಚಳಿಜ್ವರದಿಂದ,
ಓಕೆ, ಪೇತ್ರನ ಅತ್ತೆ.
ಶತಾಧಿಪತಿಯ ಆಳು.
ನಿನ್ನೆ ಯಾರು ಬಂದಿದ್ದು? ನಿನ್ನೆ ಅಲ್ಲ, ಮೊನ್ನೆ ನಾನು ಮೆಸೇಜ್ ತಂದಿದ್ದೆ, ಅವತ್ತು ನಿನ್ನೆ ತಗೊಂಡಿಲ್ಲ, ಮೊನ್ನೆ ಮೆಸೇಜ್ ಕೊಟ್ಟೆ. ಆ ಮೆಸೇಜಲ್ಲಿ ಒಬ್ರ ಬಗ್ಗೆ ಹೇಳಿದೆ. ಯಾರಿದ್ರು? ಅವಿಲಾ ಸಿಸ್ಟರ್ ಇದ್ರು, ಸಗ ಇದ್ರು, ಅನಿತಾ ಸಿಸ್ಟರ್ ಇದ್ರು, ಗಾಯತ್ರಿ ಸಿಸ್ಟರ್ ಇದ್ರು.
ಸಮುವೇಲನ.
ದಾನಿಯೇಲ. ದಾನಿಯೇಲ ಹೇಗೆ ಉತ್ತರವನ್ನು ಕಂಡುಕಂದ? ದಾನಿಯೇಲ ಹೇಗೆ ಉತ್ತರವನ್ನ ಕಂಡುಕಂದ?
ಸಿಂಹಗಳ ಗುಹೆಯಲ್ಲಿದ್ದಾಗ್ಯೂ ಅಲ್ಲಿ ದೇವರು ಅವನನ್ನ ಯಾವ ರೀತಿಯಾಗಿ ಕಾಪಾಡಿದ್ರು ಅನ್ನೋ.
ಓಕೆ, ದೇವರು ನೀನು ದೇವರಿಗೆ ಹೇಳ್ತಾನೆ, ನೀನು ಶಕ್ತನಾದ್ರೆ ನೀ ಕಾಪಾಡ್ತೀಯ ಅಂತ. ಆದ್ರೂ ಅದಕ್ಕಿಂತ ಹಿಂದೆ ಬರಬೇಕಾದ್ರೆ ಅವರು ಮೂರು ಜನ ಸ್ನೇಹಿತರನ್ನ ಕೂಡಿ ಪ್ರಾರ್ಥನೆ ಮಾಡುವಾಗ ಕನಸಿನ ಅರ್ಥಗಳನ್ನ ದೇವರು ತಿಳಿಸ್ಕೊಡ್ತಾನೆ. ನೋಡಿ, ಮುಂಬರುವ ಸಮಸ್ಯೆಗಳ ಬಗ್ಗೆ, ಮುಂಬರುವ ಆಲೋಚನೆಗಳ ಬಗ್ಗೆ ದೇವರ ಹತ್ರ ಕೇಳ್ತಾನೆ. ಇದು ನೀನು ಶಕ್ತನಪ್ಪ, ಪ್ರಾರ್ಥನೆ ಮೂಲಕ ಉತ್ತರ ಕೊಡುವ ದೇವನಪ್ಪ ಅಂತ ಹೇಳಿ ಅವರು ಫಾಸ್ಟಿಂಗ್ ಅನ್ನು ಕೂರ್ತಾರಲ್ವಾ, ಪ್ರಾರ್ಥನೆ ಮಾಡ್ತಾರೆ. ಆವಾಗ ದೇವರು ಉತ್ತರವನ್ನ ಕೊಡುವುದನ್ನ ನಾವು ನೋಡ್ಬೋದು. ಪ್ರಾರ್ಥನೆ ಮಾಡಿದಾಗ ಉತ್ತರ ಸಿಗತ್ತೆ. ನೀವು ಆಕ್ಸಿಗೆ ಬಂದ್ಬೇಕಾದ್ರೆ, ಅಪೊಸ್ತಲ ಕೃತ್ಯಗಳಿಗೆ ಬರ್ಬೇಕಾದ್ರೆ, ಪೌಲನನ್ನ ಮತ್ತೆ ಬರ್ನಬನನ್ನ ಬೇರ್ಪಡಿಸಬೇಕಾದ್ರೆ ಅವರು ಪ್ರಾರ್ಥನೆಯನ್ನ ಮಾಡ್ತಾರೆ. ಪ್ರಾರ್ಥನೆಗೆ ಸದುತ್ತರವನ್ನ ಪವಿತ್ರಾತ್ಮನ ಮೂಲಕ ಹೊಂದಿ ಅವರು ಬೇರ್ಪಡುವಿಕೆಯನ್ನ ನಾವು ನೋಡ್ಬೋದು. ಅಂದ್ರೆ ಸೇವಾ ಜೀವಿತದಲ್ಲಿ ಒಬ್ರು ಒಂದ್ ಸೈಡು, ಒಬ್ರು ಒಂದ್ ಸೈಡ್ ಹೋಗ್ತಾರೆ. ಪ್ರಾರ್ಥನೆಯಲ್ಲಿ ಬಲವಿದೆ. ನಿಮಗೆ ನೆನಪಿರ್ಲಿ, ಪ್ರಾರ್ಥನೆಯಲ್ಲಿ ಬಲವಿದೆ. ಪ್ರಾರ್ಥನೆ ಮಾಡುವಾಗ ದೇವರು ಅದಕ್ಕೆ ಉತ್ತರವನ್ನ ಕೊಡುವ ದೇವನಾಗಿದ್ದಾನೆ. ನಾವು ಯಾವುದೇ ರೀತಿ ಪ್ರಾರ್ಥನೆ ಮಾಡುವಾಗ ದೇವರು ಉತ್ತರ ಕೊಡ್ತಾನೆ. ಯಾಕೆ ಉತ್ತರ ಕೊಡ್ತಾನೆ ದೇವರು? ಮುಂದೆ ಹೇಳಿ ನೋಡೋಣ. ಯಾಕೆ ದೇವರು ಉತ್ತರ ಕೊಡ್ತಾನೆ? ಯಾಕೆ ದೇವರು ಉತ್ತರ ಕೊಡ್ತಾನೆ?
ನಾವು ಆತನ ಮಕ್ಕಳಾಗಿದ್ದೇವೆ.
ವಾ ಮ್ಯಾನ್, ನಾವು ಆತನ ಮಕ್ಕಳಾಗಿದ್ದೇವೆ. ಇನ್ನೊಂದು ಅರ್ಥದಲ್ಲಿ ಹೇಳಬೇಕಾದ್ರೆ ಆ ಮಕ್ಕಳನ್ನೇ ಇನ್ನೊಂದು ಅರ್ಥದಲ್ಲಿ
ಶಿಷ್ಯರ
ಆತನ
ಸ್ವಕೀಯ
ನೀತಿಗಾಗಿ ತವಕ ಪಡಲಿಕ್ಕೆ ಮತ್ತೆ ನಾವು ಪರಲೋಕ ರಾಜ್ಯ ಸೇರ್ಲಿಕ್ಕೆ ನಮಗ ದೇವರು.
ಓಕೆ ಓಕೆ, ಮತ್ತೆ ಓಕೆ, ಬಾಧ್ಯಸ್ಥರು ಸೇಮ್, ಬಾಧ್ಯಸ್ಥರು ಮಕ್ಕಳು ಇಲ್ಲ, ಅದಕ್ಕೊಂದು ಅರ್ಥ ಚಂದಾಗಿ ಹೇಳುತ್ತೆ.
ಬಾಧ್ಯಸ್ಥರು.
ಯಾರು?
ಶಿಷ್ಯರಾಗಿದ್ದೇವೆ.
ಸ್ವಕೀಯ.
ಓಕೆ, ಶಿಷ್ಯರಾಗಿದ್ದೇವೆ, ಸ್ವಕೀಯ ಪ್ರಜೆಯಾಗಿದ್ದೇವೆ. ಓಕೆ, ಅದೆಲ್ಲ ಒಂದಕ್ಕೆ ಬಂತು. ನಾವು ಮೊದಲು ಆದುಕೊಂಡವರಾಗಿದ್ದೇವೆ. ನಾವು ಏನಾಗಿದ್ದೇವೆ? ಆದುಕೊಂಡವರಾಗಿದ್ದೇವೆ. 18:7 ಲೂಕ್ ಓದಿ ಯಾರು? ಲೂಕ 18:7.
ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ?
ಓಕೆ, ಸಾಕು.
ಅವರಿಗೆ
ನೋಡಿ ಏನ್ ಹೇಳ್ತಾ ಇದೆ, ದೇವರು ಆದುಕೊಂಡವರು ಹಗಲು ರಾತ್ರಿ ಮೊರೆ ಇಡುವಲ್ಲಿ ಅವರ ಮೊರೆಗೆ ಪ್ರಾರ್ಥನೆಗೆ ಉತ್ತರ ಕೊಡದೇ ಇರ್ತೀನ ನಾನು? ಕೊಟ್ಟೇ ಕೊಡ್ತೀನಿ. ಹಾಗಾದ್ರೆ ದೇವ್ರು ಯಾಕೆ ಉತ್ತರ ಕೊಡ್ತಾನೆ ನಮಗೆ? ನಾವೇನಾಗಿದ್ದೇವೆ?
ಆದುಕೊಂಡವರಾಗಿದ್ದೇವೆ.
ಆಯ್ದುಕೊಂಡವರು.
ಆದುಕೊಂಡವರು, ಸ್ವಕೀಯ ಪ್ರಜೆಗಳು, ದೇವರ ಮಕ್ಕಳು. ಹೇಳಿದೆಲ್ಲ ಕರೆಕ್ಟೇ. ದೇವರ ಮಕ್ಕಳು, ನಾವು ಆತನಿಗೆ ಆದುಕೊಂಡವರಾಗಿದ್ದೇವೆ. ಆತನು ನಮಗೆ ಉತ್ತರವನ್ನ ಕೊಟ್ಟೇ ಕೊಡ್ತಾರೆ ನಮ್ಮ ದೇವರು. ಅದನ್ನ ಸಾಮ್ಯ ಯಾಕೆ ಹೇಳ್ತಾರೆ? ನಿರಂತರ ಪ್ರಾರ್ಥನೆ. ಒಂದನೇ ವಚನ ಓದಿ, ಬೇಸರಗೊಳ್ಳದೆ ಒಂದನೇ ವಚನ ಓದಿ ಅದರದ್ದು.
ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದೇ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
ಸಾಕು ಸಾಕು. ಏನಂತೆ? ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಪ್ಪ, ನಿಮಗೆ ತಡವಾದರೂ ತಾಮಸವಾಗದು, ನಿಮ್ಮ ಪ್ರಶ್ನೆಗಳಿಗೆ ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತೇನೆ ಅಂತ ದೇವ್ರು ಹೇಳ್ತಾನೆ. ಮತ್ತೆ ದೇವರು ಹೇಳೇನೆ ಅಂತ ಹೇಳಿ ನಾವು ಎಷ್ಟು ಬುದ್ಧಿವಂತರು ಅಂದ್ರೆ, ದೇವರೇ ನೀ ಹೇಳಿದ್ದೀಯಾ ನಂಗೆ ಕಾರ್ ಕೊಡು ಬಂಗ್ಲೆ ಕೊಡು, ಕಾರ್ ಕೊಡು ಬಂಗ್ಲೆ ಕೊಡು ಅಂದ್ರೆ ದೇವ್ರು ಹೇಳ್ತಾನೆ ಮೂರ್ಖ ನೀನು ಅಂತಾನೆ. ಇದೆಲ್ಲ ಬಿಟ್ಟೋಗ್ಬೇಕು, ಬೇಕಾಗಿದ್ದು ಕೇಳ್ಕ ನಾ ಕೊಡ್ತೀನಿ, ಇದು ನಿನ್ ಜೊತೆ ಎಲ್ಲ ಕೊಡ್ತೀನಿ, ಆದ್ರೆ ನಿಂಗೆ ಬೇಕಾಗಿದ್ ಮೊದಲು ಕೇಳು ಅಂತ ದೇವ್ರು ಹೇಳ್ತಾರೆ. ಮತ್ತೆ ದೇವರು ಹೇಳ್ತಾರೆ ಅಂದ ಕೂಡಲೇ ಮತ್ತೆ ಮದ್ವೆ ಆಗ್ದಿದ್ದವರೆಲ್ಲ ಶಾರುಖ್ ಖಾನು, ಜಾನ್ ಅಬ್ರಾಮು, ನಮ್ ಬಿಲೀವರ್ ಸ್ಥಿತಿ ಗೊತ್ತಿಲ್ಲ ನಿಮಗೆ. ಹಿಂಗಾಗ್ಬಿಡುತ್ತೆ. ಹೇಳ್ತಾರೆ ಅಂದ್ರೆ ಏನು ಲೋಕಕ್ಕೆ ಹೇಳ್ತಾರೆ. ಅದಲ್ಲ, ದೇವರು ಕೇಳುವಿಕೆನೇ ಬೇರೆ. ನಿನಗೆ ಅಗತ್ಯ ಇದ್ದಿದ್ದನ್ನ ದೇವರು ನಿಂಗೆ ಪೂರೈಸುತ್ತಾರೆ. ಹನ್ನಳಿಗೆ ಏನ್ ಮಾಡಿದ್ರು? ಅವಿಲ ಸಿಸ್ಟರ್ ಮ್ಯೂಟ್ ಮಾಡಿ. ಹನ್ನಳಿಗೆ ಏನ್ ಮಾಡಿದ್ರು? ಹನ್ನಳಿಗೆ ಏನ್ ಮಾಡಿದ್ರು ದೇವ್ರು? ಹನ್ನಳಿಗೆ ಏನ್ ಮಾಡಿದ್ರು?
ಸಮುವೇಲನನ್ನು.
ಸಾಮುವೇಲನ್ ಕೊಟ್ರು, ಕರೆಕ್ಟು. ಅದು ಏನು ಅಗತ್ಯತೆ ಏನಿತ್ತು ಅವಳ ಅಗತ್ಯತೆ ಏನಿತ್ತು? ಒಂದು ಮಗುದಲ್ವಾ?
ಮಗು ಬೇಕಿತ್ತು.
ಅದು ಅವಳ ಜೀವಿತಕ್ಕೆ ಮಗು ಬೇಕಾಗಿತ್ತು. ನಿಮ್ಮ ಜೀವಿತಕ್ಕೆ ಏನ್ ಬೇಕು ಕೊಡ್ತಾರೆ ದೇವರು. ನೆನ್ಪಿಡ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಜೀವಿತಕ್ಕೆ ಏನ್ ಬೇಕು ಅದು ದೇವರು ಕೊಡ್ತಾರೆ. ಅದು ಬಿಟ್ಟು ನಮ್ಮ ಜೀವಿತಕ್ಕೆ ಬ್ಯಾಡದಿದ್ದನ್ನ ನಾವು ಕೇಳ್ಕೊಳ್ಳುವಾಗ ದೇವ್ರಿಗೆ ಗೊತ್ತು ನಿನಗೆ ಇದು ಕೊಟ್ರೆ ನಿನ್ ಜೀವಿತಕ್ಕೆ ಏನು ಅಂತ. ಆಯ್ತಾ? ನಿನಗೆ ಏನ್ ಕೊಡ್ಬೇಕು ಅನ್ನೋದು ದೇವ್ರಿಗೆ ಗೊತ್ತು. ನೀವು ಅದು ಬಿಟ್ಟು ಬೇರೆ ಏನ ಕೇಳ್ಕೊಂಡು ದೇವ್ರ ನಂಗೆ ನಾನು ಅವಾಗಿಂದ ಪ್ರಾರ್ಥನೆ ಮಾಡ್ತಿದ್ದೀನಿ, ದೇವ್ರ ನಂಗೆ ನೆರವೇರಿಸಿಲ್ಲ, ನಾನು ಎಷ್ಟು ದಿನದಿಂದ ಪ್ರಾರ್ಥನೆ ಮಾಡ್ತೀನಿ, ವರ್ಷಗಟ್ಟಲೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂದ್ರೆ ಆಗಲ್ಲ.
ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ನಾನು ಹೆಚ್ಚಾಗಿ ಆತ್ಮಿಕ ವರ ಕೇಳ್ಕೊತೀನಿ ಬ್ರದರ್, ಆದ್ರೆ ನನಗೆ ಸಿಗ್ತಾ ಇಲ್ಲ ಅಂತಾರೆ. ದೇವ್ರು ನಿಮ್ಮ ಒಳಗೆ ಆಲ್ರೆಡಿ ಆತ್ಮಿಕ ವರಗಳನ್ನು ಕೊಟ್ಟಿದ್ದಾನೆ, ನೀವು ಗ್ರಹಿಸ್ತಾ ಇಲ್ಲ. ಪ್ರಾರ್ಥನೆ ವರ ಕೊಟ್ಟಿರ್ಬೋದು, ನಂಬಿಕೆ ವರ ಕೊಟ್ಟಿರ್ಬೋದು, ಅದನ್ನ ನಾವು ಗ್ರಹಿಸ್ತಾ ಇಲ್ಲ. ಇನ್ನೂ ಹೆಚ್ಚಿದಾಗಿ ಕೇಳ್ಕೊಂತಿದ್ರ ಕೇಳ್ಕೊಳ್ಳಿ, ದೇವ್ರು ಒಂದಿನ ಕೊಡ್ತಾನೆ. ಆತ್ಮಿಕ ವರಗಳಿಗೆ ಬಂದಾಗ ದೇವರು ಅನ್ಯಾಯಸ್ಥನಲ್ಲ. ಮೊರೆ ಇಡುವಾಗ ಯಾವ ಥರದ್ರ ಯಾವ್ದರ ಮೂಲಕವಾಗಿ ಆ ಅಗತ್ಯಕ್ಕೆ ತಕ್ಕಾಗೆ ಏನ್ ಮಾಡ್ತಾನೆ ದೇವರು? ಪೂರೈಸ್ತಾನೆ. ನಮ್ಮ ದೇವರು ಪ್ರಾರ್ಥನೆಯನ್ನ ಕೇಳುವ ದೇವರು. ಕುರುಡನಾದ ಬರ್ತಲೋಮ ಏನ್ ಮಾಡ್ದ? ದೇವರ ಹತ್ರ ಕೇಳ್ಕಂಡ, ಪ್ರಾರ್ಥನೆ ಮಾಡ್ಕಂಡ ಅಲ್ವಾ? ಕುಷ್ಠರೋಗಿಗಳು ಏನ್ ಮಾಡಿದ್ರು? ಏನಾಗಬೇಕು ಅಂತ ಕೇಳ್ಕಂದ್ರು. ಕೇಳಿಕೊಳ್ಳುವಾಗ ದೇವರು ಪೂರೈಸುವ ದೇವನಾಗಿದ್ದಾನೆ. ನಮ್ಮ ಎಲ್ಲವನ್ನ ದೇವರು ನಾವು ಕೇಳಿಕೊಳ್ಳುವಾಗ ಪೂರೈಸ್ತಾನೆ. ಯಾರು ಫಿಲಿಪ್ಪಿಯ 4ನೇ ಅಧ್ಯಾಯಕ್ಕೆ ಬನ್ನಿ. ಓಕೆ, 6ನೇ ವಚನ ಓದಿ.
ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ.
ಓಕೆ, ಯಾರ ಮುಂದೆ? ಇದರಲ್ಲಿ ಸುಮಾರು ಹೇಳ್ಬೋದು. ಯಾರ ಮುಂದೆ?
ದೇವರ ಮುಂದೆ,
ಓಕೆ, ನಾವು ಯಾರ ಮುಂದೆ ಹೇಳ್ತಾ ಇದ್ದೀವಿ?
ಮನುಷ್ಯರ ಮುಂದೆ.
ಓಕೆ, ಮನುಷ್ಯರ ಮುಂದೆ ಕರೆಕ್ಟ್. ಈಗ ಬಿಲೀವರ್ಸ್ ಈಗ ಇಲ್ಲಿ ಹೇಳೋದು ಕರೆಕ್ಟು. ಇಲ್ಲಂದ್ರೆ ಈಗ ನಾವೊಂದು ಆತ್ಮವಾಗಿ ಕೂಡಿ ಬಂದಿದ್ದೇವೆ, ಇಲ್ಲಿ ಹೇಳೋದು ಕರೆಕ್ಟು. ನಾವು ಎಂಥ ಬುದ್ಧಿವಂತರಂದ್ರೆ, ನಾವು ಎಲ್ಲಿ ಯಾವ ವಿಷಯನ ಯಾವ ಸ್ಥಳದಲ್ಲಿ ಹೇಳಬೇಕು ಅಲ್ಲಿ ಹೇಳಲ್ಲ, ಎಲ್ಲಿ ಹೇಳಬಾರ್ದು ಅಲ್ಲಿ ಹೇಳ್ಬಿಡ್ತೀವಿ ಅಲ್ವಾ? ದೇವರ ಮುಂದೆ ಮೊದಲು ನಿಮ್ಮನ್ನ ನೀವು ತಗ್ಗಿಸಿಕೊಂಡು ಬಂದಾಗ ದೇವರು ನಿಮ್ಮನ್ನ ಏನ್ ಮಾಡ್ತಾನೆ? ಅದಕ್ಕೆ ಬದಲು ಕೊಡ್ತಾನೆ, ಅಂದ್ರೆ ಅದಕ್ಕೆ ಉತ್ತರ ಕೊಡ್ತಾನೆ. ನಾವು ಅದು ಮಾಡಲ್ಲ ಅಲ್ವಾ? ಈಗ ಯಾರು ರಬೆಕಾ ಸಿಸ್ಟ್ರು ಏನ್ ಮಾಡಿದ್ರು? ಆ ಪ್ರಾರ್ಥನೆಗೆ ಫಸ್ಟಿಗೆ ಅವ್ರು ಕಂಡ್ಕಂದಿದ್ದೇನು? ಓ, ದೇವರೊಬ್ರು ಇದ್ದಾರೆ ಅಲ್ವಾ, ಅವ್ರ ಬಳಿಗೆ ಹೇಳಿದ್ರೆ ಅವ್ರು ಸರಿ ಮಾಡ್ತಾರೆ ಅಲ್ವಾ? ಗಂಡ ಹೆಂಡತಿ ಸೇರಿ ಪ್ರೇಯರ್ ಮಾಡಿದ್ರು. ಒಬ್ರಿದ್ದಾರೆ, ಈ ಗಾಯತ್ರಿ ಸಿಸ್ಟರ್ ತಾಯಿಯವರು, ಒಬ್ರಿದ್ದಾರೆ, ಏನ್ ಗೊತ್ತಿರ್ಲಿ ಯಾರೋ ಒಬ್ರು ಇದ್ದಾರೆ, ಕೇಳುವವರೊಬ್ರು ಇದ್ದಾರೆ ಅಲ್ವಾ?
ಅದನ್ನು ನಮಗೆ ನೆನಪಿನಲ್ಲಿ ಇಟ್ಕೊಬೇಕು. ಯಾವುದೇ ಸಮಸ್ಯೆ ಬರಲಿ, ಎಂಥದ್ದೇ ಇದರಲ್ಲಿರಲಿ, ನಾವು ಎಲ್ಲ ವಿಜ್ಞಾಪನೆಗಳನ್ನ ದೇವರ ಮುಂದೆ ಹೇಳಿಕೊಳ್ಳುವಾಗ ದೇವರು ಸರ್ವಶಕ್ತನಾದ ದೇವರು, ಎಲ್ಲವನ್ನ ಗ್ರಹಿಸುವ ದೇವರು, ಆತನು ಉತ್ತರವನ್ನ ಕೊಡ್ತಾನೆ ಅನ್ನುವ ನಂಬಿಕೆ ನಮಗೆ ಬೇಕು. ಹನ್ನಳು ಸುಮ್ಮನೆ ಇರ್ಬೋದಿತ್ತಲ್ಲ, ಯಾಕೆ ದೇವರ ಸನ್ನಿಧಾನದಲ್ಲಿ ಬಂದು ತುಟಿಯನ್ನ ಅಲ್ಲಾಡಿಸ್ತಾ ಅಷ್ಟೇ, ಏನು ಗೊತ್ತಾಗ್ತಿಲ್ಲ. ಏಲಿ ನೋಡಿದ್ರೆ ಏನಮ್ಮ ಇವಳು ದ್ರಾಕ್ಷಾರಸ ಕುಡ್ಕೊಂಬಂದಾಳೇನ, ಯಾಕೆ ಹಿಂಗಾಡ್ತಾಳೆ, ಅಳ್ತಾ ಇದ್ದಾಳಲ್ಲ, ಒಳೊಳಗೆ ಬಾಯಿ ತುಟಿ ಮಾತ್ರ ಅಲ್ಲಾಡ್ತಿದೆಯಲ್ಲ ಅನ್ನುವ ಮನೋಭಾವನೆ ಇರುತ್ತೆ. ಆದರೆ ದೇವರು ನಿಮ್ಮ ಹೃದಯದ ಸಂಗತಿಯನ್ನ ಅರ್ಥ ದೇವನಾಗಿದ್ದಾನೆ. ಅದಕ್ಕೆ ದೇವರು ಉತ್ತರ ಕೊಟ್ಟ. ಹಾಗಾದ್ರೆ ನೀವು ಎಷ್ಟೋ ಸಮಸ್ಯೆಗಳಲ್ಲಿ ಈ ದಿನ ಇರ್ಬೋದು, ಎಷ್ಟೋ ಪ್ರಾಬ್ಲಮ್ ಅಲ್ಲಿ ಇರ್ಬೋದು, ಯಾವುದೋ ರೋಗದ ಪ್ರಾಬ್ಲಮ್ಮು ನಿಮ್ಮ ಕುಟುಂಬವನ್ನು ಆವರಿಸಿರ್ಬೋದು, ನಿಮ್ಮ ಮನೆ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇರ್ಬೋದು, ಅಥವಾ ಎಲ್ಲಿ ಏನೇ ಸಮಸ್ಯೆ ಎಲ್ಲರಿಗೂ ಇರುತ್ತೆ, ನಮಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ. ಮೊದಲು ನಾವು ಮಾಡಬೇಕಾದ ಕೆಲಸ ಎಲ್ಲ ವಿಚಾರಗಳನ್ನ, ವಿಜ್ಞಾಪನೆಗಳನ್ನ ದೇವರ ಮುಂದೆ ಹೊಯ್ಯುವ ಕೆಲಸವನ್ನ ಮಾಡಬೇಕು. ಹೊಯ್ಯುವ ಕೆಲಸ ಮಾಡಬೇಕಾದ್ರೆ ಇನ್ನೊಂದು ನೆನಪಿರಬೇಕು, ನಾವು ತಗ್ಗಿಸಿಕೊಂಡು ಬರಬೇಕು. ತಗ್ಗಿಸಿಕೊಂಡು ಆತನ ಸಮ್ಮುಖಕ್ಕೆ ಬಂದು ಅದನ್ನು ಹೊಯ್ಬೇಕು. ನಾವೇನೋ ಫಾರ್ ಎಕ್ಸಾಂಪಲ್, ನಾನು ಔಟ್ಸೈಡಿಂದ ಮಾತಾಡಲ್ಲ, ಒಳಗಿಂದ ಮಾತಾಡ್ತೀನಿ. ಬಿಲೀವರ್ಸ್ ನಾವು, ಓ ನಂಗೆ ವರ ಇದೆ, ನನಗೆ ಪ್ರವಾದನೆ ವರ ಇದೆ, ನಂಗೆ ವಾಕ್ಯ ಹೇಳೋ ವರ ಇದೆ, ನಂಗೆ ಆ ವರ ಇದೆ, ಈ ವರ ಇದೆ, ನಾನು ಏನೋ ದೊಡ್ಡ ಇದು ಅಂತ ಬಂದರೆ ದೇವ್ರ ಲೆಕ್ಕ ದೇವ್ರು ಅವೆಲ್ಲ ನೋಡಲ್ಲ. ದೇವರು ಶುದ್ಧವಾದ ಮನಸ್ಸು ನೋಡೋನು. ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ ಅಲ್ವಾ, ಎಷ್ಟು ಲೂಕ್ 18:10 ಓದಿ, ಬೇಗ ಓದಿ, 18:10 ಲೂಕ್ 18:10 ಓದಿ.
ಅದೇನೆಂದರೆ, ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು. ಒಬ್ಬನು ಫರಿಸಾಯನು, ಒಬ್ಬನು ಸುಂಕದವನು. ಫರಿಸಾಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸುಲುಕೊಳ್ಳುವವರು, ಅನ್ಯಾಯಗಾರರು, ಆಧಾರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ. ಆದುದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ. ವಾರಕ್ಕೆ ಎರಡಾವರ್ತಿ ಉಪವಾಸ ಮಾಡುತ್ತೇನೆ. ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ಅಂದುಕೊಂಡನು. ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಆ ಫರಿಸಾಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವ ಕೊಳ್ಳುವವನು ಹೆಚ್ಚಿಸಲ್ಪಡುವನು.
ಸಾಕು ಅವಿಲ ಸಿಸ್ಟರ್, thank you. ನೋಡಿ, ಏನು ದೇವರ ವಾಕ್ಯ. ಈಗ ಪ್ರಾರ್ಥನೆ ದೇವರು ಬದಲು ಕೊಡ್ತಾನೆ, ಉತ್ತರ ಕೊಡ್ತಾನೆ ಅಂತ ಗೊತ್ತಾಯ್ತು. ನೆಕ್ಸ್ಟ್ ಸ್ಟೆಪ್ಪಿಗೆ ನಾ ಬರ್ತಾ ಇದ್ದೀನಿ. ಎರಡನೇ ಸ್ಟೆಪ್ಪು, ನಾವು ಪ್ರಾರ್ಥನೆಯಲ್ಲಿ ಹೋಗ್ಬೇಕಾದ್ರೆ ಹೇಗೆ ಹೋಗ್ಬೇಕು? ಹೇಗೆ ಹೋಗ್ಬೇಕು ಪ್ರಾರ್ಥನೆಯಲ್ಲಿ ಹೋಗ್ಬೇಕಾದ್ರೆ?
ತಗ್ಗಿಸಲ್ಪಟ್ಟವರಾಗಿ.
ತಗ್ಗಿಸಲ್ಪಟ್ಟವರಾಗಿ ಹೋಗ್ಬೇಕು. ಯಾರೋ ಒಂದು ವಚನ ಓದಿ, 1 Peter 5:5 ಓದಿ, 5:5-6 ಓದಿ. 1 ಪೇತ್ರ 5:5-6. ದೀನರಿಗಾದರೂ ತನ್ನ ಕೃಪೆಯನ್ನ ಓದಿ.
ಯೌವನಸ್ಥರೇ, ಅದೇ ರೀತಿಯಾಗಿ ಹಿರಿಯರಿಗೆ ಅಧೀನರಾಗಿರಿ. ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸಿದ್ದಾನೆ.
ಇದರಲ್ಲಿ ಅಹಂಕಾರಿಗಳು, ದೀನರು. ಅಲ್ಲಿ ಪರಿಜಾಯ ಮತ್ತೆ ಸಮರ್ಯದವ, ಪರಿಜಾಯ ಸಮರ್ಯದವ, ಅಹಂಕಾರ ಮತ್ತೆ ದೀನತನ. ಪರಿಜಾಯನು ಏನು ಸಮರ್ಯದವನು, ಟ್ಯಾಕ್ಸ್ ಕಲೆಕ್ಟರ್ ಯಾರು, ಅವನು ದೀನತೆಯಿಂದ ಬಂದ. ಇವನು ಅಹಂಕಾರ. ಇವನಲ್ಲಿ ಏನು ಅಹಂಕಾರ ಇದೆ? ಪ್ರಾರ್ಥನೆ ಬರ್ಬೇಕಾರೆ ನಾನು ದಶಮಾಂಶ ಕೊಡ್ತೇನೆ, ನಾನು ಮೂರಾವರ್ತಿ ಉಪವಾಸ ಪ್ರಾರ್ಥನೆ ಮಾಡ್ತೇನೆ, ನಾನು ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ. ಬಂದ ದೇವರ ಸಮ್ಮುಖದ ಮುಂದೆ. ಹಾಗಾದ್ರೆ ಪ್ರಿಯರೇ, ದೇವರು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ, ನಾನು ದೇವರ ಸಮ್ಮುಖದಲ್ಲಿ ಹೇಗೆ ಕಾಣಲ್ಪಡಬೇಕು? ತಗ್ಗಿಸಿಕೊಂಡವನಾಗಿ ಕಾಣಲ್ಪಡಬೇಕಾ, ಹೆಚ್ಚಿಸಿಕೊಂಡವನಾಗಿ ಕಾಣಲ್ಪಡ್ಬೇಕಾ? ಏನಾಗಿ ಕಾಣಲ್ಪಡ್ಬೇಕು? ಉತ್ತರ ನಿಮ್ದೆ ಹೇಳಿ, ಏನಾಗಿ ಕಾಣಲ್ಪಡ್ಬೇಕು?
ಹೆಚ್ಚಿಸಿಕೊಂಡವರಾಗಿ.
ತಗ್ಗಿಸಿಕೊಂಡವರಾಗಿ ಕಾಣಲ್ಪಡಬೇಕು. ಕೃಪೆ ಹರಿಬೇಕಾದ್ರೆ, ಕೃಪೆ ನಿಮ್ಮ ಜೀವಿತದಲ್ಲಿ ಹರಿಬೇಕಾದ್ರೆ, ನಾಳೆ ಯಾವ ಥರ ಒಂದಿನ ತಗೊಂತೀನಿ ಆ ಕೃಪೆ ಅನ್ನೋದ್ರ ಬಗ್ಗೆ ತಗೊಂತೀನಿ. ಕೃಪೆ ಹರಿಯೋದು ಅಂದ್ರೆ ಏನು ಅಂತ. ಕೃಪೆ ಹರಿಬೇಕಾದ್ರೆ ಈಗ ನೀರು ಹೈಟಲ್ಲಿ ಹರಿಯತ್ತಾ ಡೌನಲ್ಲಿ ಹರಿಯತ್ತಾ? ಹೆಚ್ಚಾಗಿ
ಡೌನಲ್ಲಿ.
ಡೌನಲ್ಲಿ ಹರಿಯತ್ತೆ. ದೇವರ ಕೃಪೆ ತಗ್ಗಿಸ್ಕೊಂಡವನಿಗೆ ಬರುತ್ತಾ, ಹೆಚ್ಚಿಸ್ಕೊಂಡವನಿಗೆ ಬರುತ್ತಾ?
ತಗ್ಗಿಸಿಕೊಂಡವನಿಗೆ.
ಆತನ ಕೃಪೆ ಬೇಕಂದ್ರೆ ನಾವು ದೀನತೆಯಿಂದ ಹೋಗ್ಬೇಕು. ಆಮೇನ್. ಆತನ ಕೃಪೆ ಬೇಕಂದ್ರೆ ನಮ್ಮನ್ನ ನಾವು ತಗ್ಗಿಸ್ಕೊಳ್ಬೇಕು. ತಗ್ಗಿಸ್ಕೊಳ್ಳಿಲ್ಲ ಅಂದ್ರೆ ಜೀವಿತ ಇಲ್ಲೇ ಇಲ್ಲ. ನಿಮ್ಮ ಪ್ರಾರ್ಥನಾ ಜೀವಿತಕ್ಕೆ ಉತ್ತರ ಸಿಗ್ಬೇಕಂದ್ರೆ ಪ್ರಿಯರಾದ ದೇವ ಮಕ್ಕಳೇ, ದೇವರು ಹೇಳಲು ಇಷ್ಟಪಡ್ತಾ ಇದ್ದಾನೆ, ನಿಮ್ಮನ್ನ ನೀವು ತಗ್ಗಿಸಿಕೊಂಡವರಾಗಿ ಆತನ ಸಮ್ಮುಖದಲ್ಲಿ ಕಾಣಿಸಿಕೊಳ್ಳಿರಿ. ಖಂಡಿತ ದೇವರು ಆ ಕೃಪೆಯನ್ನು ಸುರಿಸ್ತಾನೆ. ಅಂದ್ರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಎಂಬ ಕೃಪೆಯನ್ನ ದೇವರು ಅಲ್ಲಿಂದ ಮಳೆಯಾಗಿ ಸುರಿಸುತ್ತಾನೆ. ಅದು ಮೇಲಿದ್ದವನಿಗೆ ನಿಲ್ಲಲ್ಲ, ಮೇಲಿದ್ದವನು ಹಿಡ್ಕೊಳಕ್ ನೋಡಿದ್ರು ನಿಲ್ಲಲ್ಲ. ಅದು ಯಾವ ತಗ್ಗಿಸಿಕೊಂಡಲ್ಲಿ ತಗ್ಗದಲ್ಲಿ ಇರ್ತಾನಲ್ವಾ, ಆತನಿಗೆ ಕೃಪೆಯನ್ನ ಹರಿಸುವ ದೇವರು. ಆಮೇನ್. ದೇವರು ಕೃಪೆಯನ್ನ ಹರಿಸ್ತಾನೆ. ಹಾಗಾದ್ರೆ ಕೃಪೆ ಹರಿಸೋದು ದೇವರು ಹರಿಸ್ತಾನೆ, ನಾವ್ ಹೇಗಿರ್ಬೇಕು ಅನ್ನೋದು ದೇವರು ಪ್ರಾರ್ಥನೆ ಮಾಡ್ಬೇಕಾದ್ರೆ ಹೇಗೆ ಕೊಟ್ಬಿಟ್ಟಿಯಾನೆ, ತಗ್ಗಿಸಿಕೊಂಡವರಾಗಿ. ಹನ್ನಳು ಹೇಗೆ ತಗ್ಗಿಸ್ಕೊಂಡ್ಲು? ಹನ್ನಳು ಹೇಗೆ ತಗ್ಗಿಸ್ಕೊಂಡ್ಲು?
ಅದು ಬಿಡಿ, ಇಸ್ರಾಯೇಲರು ಯಾವ ರೀತಿ ತಗ್ಗಿಸ್ಕೊಂತಿದ್ರು? ಇಸ್ರಾಯೇಲರು ಯಾವ ರೀತಿ ತಗ್ಗಿಸ್ಕೊಂತಿದ್ರು ಗೊತ್ತಿದೆ ನಿಮಗೆಲ್ಲ? ಹೇಗೆ ಇಸ್ರಾಯೇಲರು ಹೇಗೆ ತಗ್ಗಿಸ್ಕೊಂತಿದ್ರು?
ಐಗುಪ್ತದಲ್ಲಿ ಅವರು ಗುಲಾಮರಾಗಿ ನಡ್ಸ್ಕೊಂಡಿದ್ದಾಗ ತಗ್ಗಿಸ್ಕೊಂಡು ಹೋಗ್ತಾ ಇದ್ರು.
ಹೇಗೆ ತಗ್ಗಿಸ್ಕೊಳ್ತಿದ್ರು?
ಅಂದ್ರೆ ಅವ್ರು ಹೇಳಿದ್ದೆಲ್ಲ ಕೆಲ್ಸನೂ ಮಾಡ್ತಾ ಇದ್ರು.
ಹೇಗೆ ತಗ್ಗಿಸ್ಕೊಳ್ತಿದ್ರು?
ಗೋಣಿ ತಟ್ಟನ್ನ ಹಾಕೊಂಡು.
ಆ ಗೋಣಿ ತಟ್ಟನ್ನ ಹೊದ್ದುಕೊಂಡು ಉಪವಾಸದಿಂದ ತಮ್ಮನ್ನ ತಾವು ತಗ್ಗಿಸ್ಕೊಳ್ತಿದ್ರು. ಅವಿಲ ಸಿಸ್ಟರ್, ಏನು ಅನಿತಾ ಸಿಸ್ಟರ್, ಗಾಯತ್ರಿ ಸಿಸ್ಟರ್, ನಿಮಗೆಲ್ಲ ಗೊತ್ತಿರಬೇಕು. ಒಂದು ವರ್ಷ ಆಯ್ತು ಇಲ್ಲಿಗೆ ಸೇರೆ, ಇಲ್ಲಿಗೆ ಬಂದೆ ಒಂದು ವರ್ಷ ಆಗ್ತಾ ಬಂತು, ಹೇಳಿ ಸುಮಾರು ಸತಿ. ತಗ್ಗಿಸ್ಕೊಳ್ತಿದ್ರು ಅಲ್ವಾ? ತಮ್ಮನ್ನ ತಾವು ತಗ್ಗಿಸ್ಕೊಳ್ತಿದ್ರು ಗೋಣಿ ತಟ್ಟಿನೊಡನೆ, ಉಪವಾಸದೊಡನೆ. ನೀವು ಯಾರು ಯೋನಾದ್ರಲ್ಲಿ ನೋಡಿ, ಎಸ್ತೇರಲ್ಲಿ ನೋಡಿ, ಎಲ್ಲ ಕಡೆ ಸುಮಾರು ಕಡೆ ಬರುತ್ತೆ. ತಮ್ಮನ್ನು ತಾವು ರಾಜರು ತಗ್ಗಿಸ್ಕೊಳ್ತಿದ್ರು, ಗೋಣಿ ತಟ್ಟು ಉಡ್ಕೊಂಡು ಕೂರ್ತಿದ್ರು, ಉಪವಾಸದಿಂದ ಬೂದಿಯನ್ನ ಹಾಕೊಂಡು ಬಿಟ್ಟು ತಗ್ಗಿಸ್ಕೊಂಡು ದೇವರ ಸನ್ನಿಧಾನದಲ್ಲಿ ಅವ್ರಿಗೆ ತಕ್ಷಣ ಉತ್ತರ ಸಿಗ್ತಾ ಇತ್ತು. ಯಾವಾಗ ತಗ್ಸ್ಕೊಳ್ತಾ ಇದ್ರು ಆ ಹರಿಯುವಿಕೆಯನ್ನು ಅವ್ರು ಕಾಣ್ತಾ ಇದ್ರು. ಹಾಗಾದ್ರೆ ಪ್ರಿಯರಾದ ದೈವ ಮಕ್ಕಳೇ, ಪ್ರಾರ್ಥನೆಯಲ್ಲಿ ನನಗೆ ಉತ್ತರ ಸಿಗಬೇಕು. ಮೊದಲು ದೇವರ ಸನ್ನಿಧಾನಕ್ಕೆ ನೀನು ಬಂದು ನಿನ್ನ ಎಲ್ಲ ವಿಜ್ಞಾಪನೆಯನ್ನ ದೇವರಿಗೆ ಹೇಳು. ಯಾವ ಸಂಬಂಧವಾಗಿ ಚಿಂತೆ ಪಡಬೇಡ. ಆದರೆ ನೀನು ಯಾವಾಗ ಹೇಳಲಿಕ್ಕೆ ಬರ್ತೀಯೋ, ಮೊದಲನೇದಾಗಿ ನಿನ್ನಿರುವ ಎಲ್ಲ ರೀತಿಯಂದನ್ನ, ಕೈಯತ್ವವನ್ನ, ಪಾಪವನ್ನ, ನಿನ್ನ ಜ್ಞಾನವನ್ನ, ನಿನ್ನ ತಲಾಂತನ್ನ ತೆಗೆದಿಟ್ಟು ದೇವರ ಸಮ್ಮುಖದಲ್ಲಿ ಹೇಗ್ ಬರ್ಬೇಕು? ಕ್ಲಿಯರ್ ಆಗಿ ಬರ್ಬೇಕು, ಕ್ಲಿಯರ್ ಆಗಿ ತಗ್ಗಿಸ್ಕೊಂಡು ಬರ್ಬೇಕು.
ತಗ್ಗಿಸಿಕೊಂಡು.
ಆವಾಗ ನಮಗೆ ಉತ್ತರ ಸಿಗತ್ತೆ. ನಾನು ಇಲ್ಲಿ ವಾಕ್ಯ ಹೇಳ್ತೀನಂತ ನಾನು ದೇವ್ರ ಸಮ್ಮುಖದಲ್ಲಿ ನಾನು ವಾಕ್ಯ ಹೇಳ್ತೀನಿ ಬ್ರೋ, ನೀನು ನಂಗೆ ಕೇಳ್ಬೇಕು ದೇವ್ರೆ, ನಾವು ಇಷ್ಟೆಲ್ಲ ಹೇಳ್ತೀವಿ. ಇಲ್ಲ, ಏನೂ ಇಲ್ಲ. ದೇವರ ಸಮ್ಮುಖದಲ್ಲಿ ನಾನು ಒಂದೇ, ಬೇರೆಯವರು ಒಂದೇ, ಈ ಅನ್ಯರು ಒಂದೇ, ಎಲ್ಲರೂ ಒಂದೇ ದೇವರ ಸಮ್ಮುಖದಲ್ಲಿ. ಅವರು ಭೇದ ಭಾವವಾಗಿ ನೋಡೋದೇ ಇಲ್ಲ ದೇವರು. ಆದರೆ ತನ್ನ ಮಕ್ಕಳು ಅಂತ ಪ್ರೀತಿಯನ್ನ ನೋಡುವ ದೇವರು ನಮಗಷ್ಟೇ. ಎಲ್ಲರಿಗೂ ಒಂದೇ ಸಮನಾಗಿ ನೋಡ್ತಾನೆ ಆ ದೇವರು. ಯಾವತ್ತು ಸೂರ್ಯನ ಬೆಳಕನ್ನ ಏನಾದ್ರು ಬಿಳಿವಾದವರಿಗೆ ಒಂದು, ಬಿಳಿವಾಗದೇ ಇರೋರಿಗೆ ಒಂದು ಮಾಡ್ಯಾರ ದೇವರು? ಇಲ್ಲ, ಎಲ್ಲರಿಗೂ ಒಂದೇ, ಒಬ್ಬನೇ ಸೂರ್ಯ. ಮಳೆ ಎಲ್ಲರಿಗೂ ಸೇಮ್ ಆಗಿ ಹರಿಸ್ತಾರೆ. ನನ್ನ ದೇವರು ಯಾವಾಗಲೂ ನೀತಿಯ ನ್ಯಾಯಾಧಿಪತಿ. ಆತನು ಯಾವತ್ತೂ ಇಬ್ಬಗೆಯ ನೀತಿಯನ್ನು ತೆಗೆದುಕೊಳ್ಳಲ್ಲ. ಆತನು ಕರೆಕ್ಟ್ ಮಾಡಿದರೆ ಅವ್ರ ಸಂಗಡ ಯಾವತ್ತೂ ಇರ್ತಾನೆ. ಹಾಗಾಗಿ ನಾವು ತಗ್ಗಿಸಿಕೊಂಡು ಆತನ ಸಮ್ಮುಖಕ್ಕೆ ಬರುವುದಾದರೆ ದೇವರು ಖಂಡಿತವಾಗಿ ಹೇಳ್ತಾನೆ, ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನ ನಾನು ಕೊಡ್ತೇನೆ.
ಮೊದಲನೇದಾಗಿ ನಾವು ಕಲ್ತ್ಕೊಂಡಿದ್ದು ನಮ್ಮ ಬಲವಾದ ಆಯುಧ ಪ್ರಾರ್ಥನೆ. ಯಾವುದೇ ಸಮಸ್ಯೆಯಲ್ಲಿ ಯಾರು ಇರದಾಗ, ಯಾರು ನಮಗೆ ಸಿಗದಾಗ ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಎಂಬ ಬಲ ಇದೆ. ಅದನ್ನು ನೀವು ಸಲ್ಲಿಸುವಾಗ ದೇವರು ಅದಕ್ಕೆ ತಕ್ಕನಾಗಿ ಆ ತಕ್ಕ ಸಮಸ್ಯೆಗಳನ್ನ ಬದಲಾಯಿಸುವ ದೇವರಾಗಿ ಕಂಡು ಬರ್ತಾರೆ. ಎರಡನೇದಾಗಿ ನಾವು ಪ್ರಾರ್ಥನೆಯನ್ನ ಯಾವ ರೀತಿಯಾಗಿ ಮಾಡಬೇಕು, ದೇವರಿಗೆ ಮಾಡಬೇಕು, ಮತ್ತೆ ಮೊದಲು ದೇವರಿಗೆ ಸಲ್ಲಿಸಬೇಕು ಆ ಕೃತಜ್ಞತೆಯನ್ನ, ಪ್ರಾರ್ಥನಾ ಮನವಿಯನ್ನ. ಆಮೇಲೆ ಬೇರೆಯವ್ರ ಬಳಿಗೆ ಬಂದು ನೀವು ಗೂಗಲ್ ಮೀಟಲ್ಲೋ ಸಭೆಯಲ್ಲೋ ಎಲ್ಲಾದರೂ ಫಸ್ಟ್ ನೀವು ದೇವರಿಗೆ ಹೇಳಿ. ಅದು ಬಿಟ್ಟು ನೀವು ಫಸ್ಟ್ ಬೇರೆಯವ್ರಿಗೆ ಹೇಳಿ, ದೇವ್ರು ಹೇಳ್ತಾನೆ ಏನಪ್ಪ ಇವನು, ಈಗ ನನ್ನ ಮಗ ನನಗೆ ಹೇಳ್ದೆ, ಯಾರಿಗೋ ಅವ್ರ ಫ್ರೆಂಡ್ಸಿಗೆ ಹೇಳಿ ಅಂಕಲ್ ಅಂಕಲ್ ನಿಮ್ಮ ಮಗನಿಗೆ ಏನೋ ಬೇಕಂತೆ ಅಂತ ಹೇಳಿದ್ರೆ ನನಗೆ ಹೆಂಗೆ ಅನ್ಸುತ್ತೆ ಅಲ್ವಾ? ಅದೇ ರೀತಿ ದೇವ್ರಿಗೆ ಅನ್ಸೋದು, ಇವರನ್ನು ನಾನು ಆರಿಸ್ಕೊಂಡಿನಿ, ಇವರು ಆದುಕೊಂಡವರ 18:7 ಹೇಳ್ದಂಗೆ ಇವರ ಮೊರೆಯನ್ನ ಕೇಳದೆ ಇರ್ತಾನೆ, ಕೇಳಿದ್ ಕೊಟ್ಟೆ ಕೊಡ್ತೀನಿ ಉತ್ತರ ಅಂತ ಹೇಳಿನಿ, ಆದ್ರೆ ಇವ್ರು ನನ್ನ ಅರ್ಥ ಮಾಡ್ಕೊಂತಿಲ್ಲ ಅಲ್ಲ ಅಂತ ದೇವ್ರ ಮನ್ಸಿಗೆ ಬರಲ್ವಾ? ನಮಗೆ ಮನ್ಸಿಗೆ ಬರತ್ತೆ ಅಲ್ವಾ? ದೇವರ ಸೃಷ್ಟಿಕರ್ತನು, ಆತನ ಮಕ್ಕಳನ್ನ ಪ್ರೀತಿಸುವವನು. ಎರಡನೇ ವಿಚಾರ, ದೇವ್ರ ಬಳಿಗೆ ಬರಬೇಕು. ಮೂರನೇದಾಗಿ ಬರ್ಬೇಕಾದ್ರೆ ಹೇಗೆ ಬರಬೇಕು? ತಗ್ಗಿಸಿಕೊಂಡವರಾಗಿ ಬರ್ಬೇಕು. ಮೂರು ವಿಚಾರಗಳನ್ನ ಈ ದಿನ ದೇವರು ನಮಗೆ ತಿಳಿಸ್ಕೊಟ್ಟಿದ್ದಾನೆ. ಇವತ್ತಿನ ನನ್ನ ವಾಕ್ಯ ಅಲ್ಲ, ಅವರು ಸಾಕ್ಷಿ ಹೇಳಿದ್ರು ಅಂತ ಈ ವಾಕ್ಯವನ್ನು ಸುಮ್ಮನೆ ತಗಂದೆ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನ ಆಶೀರ್ವದಿಸಲಿ. ಏನಾದ್ರೂ ಕ್ವಶನ್ ಇದ್ರೂ ಸಹ ಇದ್ರ ಬಗ್ಗೆ ನೀವು ಕೇಳ್ಬೋದು.